Hi guys, welcome to my YouTube channel. ನಾನಿವತ್ತು ನನ್ನ ಈವ್ನಿಂಗ್ ರೊಟೀನ್ ಹೇಗಿರುತ್ತೆ, 4 o'clock to 7 o'clock ನಾನು ಏನೆಲ್ಲ ಕೆಲಸ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮ ಮನೇಲಿ ಯಾವ ರೀತಿ ವಾರ ಮಾಡ್ತೀವಿ, ಎಳ್ಳುಗಂಟು ಹೇಗೆ ಮಾಡ್ತೀವಿ, ಮತ್ತು ಯಾವ ದೇವಸ್ಥಾನಕ್ಕೆ ಎಳ್ಳುಗಂಟು ಹಚ್ತೀನಿ, ಮತ್ತು ಶನಿ ದೋಷನ ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅಂತ ಎಲ್ಲ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇರ್ಬೋದು, ಇವಾಗ ಸಂಜೆ 4 ಗಂಟೆ ಆಗಿದೆ. ಬನ್ನಿ, ನಾವು ಕೆಲಸನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಟಿಫನ್ ಆದಮೇಲೆ ನಾನು ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಹಾಗಾಗಿ ಇವಾಗ ಪಾತ್ರೆ ತೊಳೆಯೋದೇನು ಜಾಸ್ತಿ ಇರಲ್ಲ, ಜೋಡಿಸ್ಕೊಂಡಿರಲಿಲ್ಲ. ಇವಾಗ ಪಾತ್ರೆ ಎಲ್ಲ ಜೋಡಿಸ್ಕೊತೀನಿ. ನೋಡಿ, ಪಾತ್ರೆ ಜೋಡಿಸೋದು ತುಂಬ ಇದೆ. ಒಂದೆರಡು ಬುಟ್ಟಿ ಪಾತ್ರೆ ಇದೆ. ಬೆಳಗ್ಗೆ ಟಿಫನ್ ಆದಮೇಲೆ ತೊಳೆದಿರೋದು, ಮತ್ತು ಟಿಫನ್ಗಿನ ಮುಂಚೆ ನೈಟ್ ಊಟ ಮಾಡಿದ್ದೆಲ್ಲ ತೊಳೆದಿದ್ದು. ನೈಟ್ ತೊಳೆದು ಮಲಗಿರಲಿಲ್ಲ, ಹಾಗಾಗಿ ಬೆಳಗ್ಗೆ ತೊಳ್ಕೊಂಡೆ. ಹಾಗಾಗಿ ಅವೆರಡನ್ನೂ ಜೋಡಿಸ್ಕೋಬೇಕಲ್ವ ಪಾತ್ರೆ, ಹಂಗಾಗಿ ತುಂಬ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಅಷ್ಟರಲ್ಲಿ ನಾನು ನಿಮಗೆ ಎಳ್ಗಂಟು ಬಗ್ಗೆ ಹೇಳ್ಬಿಡ್ತೀನಿ. ನಾನು ಹೀಗೆ ಒಂದು ಸ್ವಲ್ಪ ದಿನ ತುಂಬ ಅನುಭವಿಸ್ತಾ ಇದ್ದೆ. ಆಗ ಇಲ್ಲೇ ಒಬ್ರನ್ನ ಕೇಳಿದ್ದಕ್ಕೆ ಹೇಳಿದರು, ಇದು ಶನಿ ದೋಷ ಇದೆ, ಶನಿ ದೋಷಕ್ಕೆ ಪರಿಹಾರ ಏನು ಅಂತ ಕೇಳಿದ್ದಕ್ಕೆ ಎಳ್ಗಂಟನ್ನ ಮಾಡಿಕೊಂಡು 9 ವಾರ ದೇವಸ್ಥಾನಕ್ಕೆ ಹೋಗಿ ಸಂಜೆ ಟೈಮಲ್ಲಿ ಹಚ್ಚಿ ಬಂದರೆ ಎಲ್ಲ ಸರಿ ಹೋಗುತ್ತೆ ಅಂತ. ಹಾಗೆ ನಾನು ಮಾಡಿದೆ. ಇವಾಗ ಸ್ವಲ್ಪ ಪರವಾಗಿಲ್ಲ. ನಂದು ಇನ್ ಲಾಸ್ಟ್ 1 ವೀಕ್ ಹಿಂದೆ ಮುಗೀತು ಪೂಜೆ. ಇವಾಗ ಸ್ವಲ್ಪ ಪರವಾಗಿಲ್ಲ. ಅವ್ರು ಹೇಳಿದ ನಿಜ ಅನ್ನಿಸ್ತು ನನಗೂ. ನಾನು ನಿಜ ಅನಿಸಿದ ಮೇಲೇ ನಾನು ನಿಮಗೆ ಈ ವಿಡಿಯೋನ ಮಾಡಿ ಹೇಳ್ತಾ ಇರೋದು, ಶನಿ ದೋಷದ ಬಗ್ಗೆ ಏನು, ಹೇಗೆ ಪರಿಹಾರ ಮಾಡ್ಕೊಳ್ಳೋದು ಅಂತ. ನೋಡಿ, ಪಾತ್ರೆ ಎಲ್ಲ ಜೋಡಿಸ್ಕೊಂಡಿದ್ದಾಯಿತು. 2 ಬುಟ್ಟಿ ಪಾತ್ರೆನೂ ಜೋಡಿಸಿದೆ. ನೋಡಿ, ಇವಾಗ ಹೇಗೆ ಕಾಣಿಸ್ತಾ ಇದೆ ಪಾತ್ರೆ ಎಲ್ಲ ಜೋಡಿಸಿದ ಮೇಲೆ. ಸ್ವಲ್ಪ ಮಧ್ಯಾಹ್ನ ಊಟ ಮಾಡಿದ್ದು ಮತ್ತು ಅಡುಗೆ ಮಾಡಿದ್ದು ಸ್ವಲ್ಪ ಪಾತ್ರೆ ಇತ್ತು, ಅದನ್ನು ತೊಳ್ಕೊಂಬಿಡ್ತೀನಿ. ಹೆಣ್ಮಕ್ಳದ್ದು ಒಂಥರ ಕಷ್ಟ ಆಗಿಬಿಟ್ಟಿದೆ, ಬರೀ ಪಾತ್ರೆ ತೊಳೆಯೋದೇ ಆಗಿಬಿಟ್ಟಿದೆ 3 ಟೈಮ್ಸು, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಂತ. ಪಾತ್ರೆ ತೊಳೆಯೋದಲ್ಲೇ ಅರ್ಧ ಜೀವನ ಕಳೆದೋಗುತ್ತೆ ಅನಿಸುತ್ತೆ. ಪಾತ್ರೆ ಎಲ್ಲ ಫಸ್ಟು ಕ್ಲೀನ್ ಮಾಡ್ಕೊಂಡಾಯಿತು. ಇವಾಗ ಎಲ್ಲ ಪಾತ್ರೆಗಳನ್ನೂ ತೊಳ್ಕೊಳ್ತೀನಿ. ಫಸ್ಟ್ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ತೊಳೆಯೋದಕ್ಕೆ ಈಸಿ ಅನಿಸುತ್ತೆ. ಇಲ್ಲ ಅಂದರೆ ಅನ್ನದ್ದು ಅದೆಲ್ಲ ಹಾಗೆ ಇದ್ದರೆ ಅರ್ಧ ಟೈಮ್ ಅಲ್ಲೇ ವೇಸ್ಟ್ ಆಗುತ್ತೆ. ಪ್ರತಿ ಒಂದು ಪಾತ್ರೆ ತೊಳಿಬೇಕಾದ್ರೂ ಕ್ಲೀನ್ ಮಾಡ್ಕೊಂಡು ತೊಳೆಯೋಕ್ಕಾಗಲ್ಲ. ಹಾಗಾಗಿ ಫಸ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನೋಡಿ, ಇವಾಗ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದಾಯಿತು. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಮತ್ತೆ ಇವಾಗ ಕಿಚನ್ ಅಷ್ಟು ಕ್ಲೀನ್ ಮಾಡಬೇಕು, ಸ್ಟವ್ ಎಲ್ಲ ಒರೆಸ್ಕೋಬೇಕು. ತುಂಬ ಗಲೀಜಾಗಿತ್ತು. ಬೆಳಗ್ಗೆ ಅನ್ನ ಮಾಡಿದ್ದು ಅದೆಲ್ಲ ಉಕ್ಕಿರುತ್ತಲ್ಲ, ಅದೆಲ್ಲ ತುಂಬ ಗಲೀಜಾಗಿರುತ್ತೆ, ಅದೆಲ್ಲ ಒರೆಸ್ಕೊತೀನಿ. ಇದು ತೆಗಿಯೋಕೆ ಬರಲ್ಲ, ಅದು ಸ್ಟೀಲ್ದು. ಹಾಗಾಗಿ ಅಲ್ಲೇ ಸ್ಟೀಲ್ ಗುಂಜಲ್ಲಿ ಸ್ವಲ್ಪ ಎಲ್ಲ ಉಜ್ಕೊಂಡು ಆಮೇಲೆ ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸ್ಕೊತೀನಿ ಸ್ಟವ್ನ.
ನೋಡಿ, ನಾವೇನೇ ಒದ್ದೆ ಬಟ್ಟೆ ಮಾಡ್ಕೊಂಡು ಒರೆಸ್ಕೊಳ್ತೀವಿ ಅಂದರೂ ಬಾರ್ ಬಾರ್ ಹಾಗೇ ಇರುತ್ತೆ, ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, ಕ್ಲೀನಾಗೂ ಇರಲ್ಲ. ಹಾಗಾಗಿ ನಾನು ಕೋಲಿನ ಸ್ವಲ್ಪ ಸ್ಪ್ರೇ ಮಾಡ್ಕೊಂಬಿಟ್ಟು ಒಣ ಬಟ್ಟೆ ಇರುತ್ತಲ್ಲ ಕ್ಲೀನಾಗಿರೋದು, ಅದನ್ನು ತಗೊಂಡು ಒರೆಸ್ಕೋತೀನಿ. ಆಗ ತುಂಬ ಚೆನ್ನಾಗೂ ಕಾಣುತ್ತೆ ಮತ್ತು ತುಂಬ ನೀಟಾಗಿ ಕ್ಲೀನಾಗೂ ಇರುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ. ಮತ್ತು ನಾನು ಗ್ಯಾಸ್ ಕೆಳಗೂ ಕೂಡ ಸ್ವಲ್ಪ ಉಕ್ಕಿರೋದೆಲ್ಲ ಇರುತ್ತೆ, ಅದನ್ನು ಡೈಲಿ ಕ್ಲೀನ್ ಮಾಡ್ಕೊತೀನಿ. ನೋಡ್ಬೋದು ಇವಾಗ ಈ ಸೈಡ್ ಶೆಲ್ಫ್ ಎಲ್ಲ ಕ್ಲೀನ್ ಆಯಿತು. ಇವಾಗ ಕಿಟಕೀಲಿ ಸ್ವಲ್ಪ ಒರೆಸ್ಕೊತೀನಿ. ನಾನು ಪಾತ್ರೆ ತೊಳೆಯೋದು ಏನಾದರೂ ಹ್ಯಾಂಡ್ ವಾಶ್ ಅದೆಲ್ಲ ಅಲ್ಲೇ ಇಡೋದು, ಹಾಗಾಗಿ ಅದನ್ನು ಒರೆಸ್ಕೊಂಡೆ. ಇವಾಗ ಸಿಂಕ್ ಒಂದು ಹಾಗೆ ಗಲೀಜಾಗಿದೆ, ಅದನ್ನು ಕ್ಲೀನ್ ಮಾಡ್ಕೊತೀನಿ. ಸಿಂಕ್ ಎಷ್ಟು ಕ್ಲೀನ್ ಇರುತ್ತೋ ಅಷ್ಟು ಅಡುಗೆ ಕೋಣೆಯಲ್ಲೂ ಕೂಡ ಸ್ಮೆಲ್ ಬರಲ್ಲ, ಮತ್ತು ಜಿರಳೆ ಮತ್ತು ಹಲ್ಲಿಗಳು ಅಷ್ಟು ಜಾಸ್ತಿ ಇರಲ್ಲ. ಯಾವಾಗಲೂ ಸಿಂಕ್ನ ಕ್ಲೀನಾಗಿ ಇಟ್ಕೋಬೇಕು. ನಾನು ಯಾವಾಗಲೂ ಅಷ್ಟೇ ಪಾತ್ರೆ ತೊಳೆದ ಮೇಲೆ ಫಸ್ಟು ಸಿಂಕೆಲ್ಲ ತೊಳೆದು ಉಜ್ಜಿ ತೊಳೆದು ಆಮೇಲೆ ಮುಂದಿನ ಕೆಲಸ ಮಾಡೋದು. ಪಾತ್ರೆ ತೊಳೆದು ನಾನು ಯಾವತ್ತೂ ಸಿಂಕ್ನ ತೊಳೆದೆ ಹಾಗೆ ಬಿಡೋದಿಲ್ಲ. ನೋಡಿ, ಎಳ್ಗಂಟು ಮಾಡೋದಕ್ಕೆ ಕಪ್ಪು ಬಟ್ಟೆ ಮತ್ತು ಕಪ್ಪು ದಾರನೇ ಆಗಬೇಕು. ಎಳ್ಗಂಟು ಮಾಡೋದಕ್ಕೆ ಒಂದು ಸ್ವಲ್ಪ ಫಸ್ಟೇ ಜಾಸ್ತಿನೇ ಎಳ್ಳು, ಕರಿ ಎಳ್ಳನ್ನೇ ತಗೋಬೇಕು, ಮತ್ತು ಕಪ್ಪು ಬಟ್ಟೆನೇ ತಗೋಬೇಕು, ಮತ್ತು ಕಪ್ಪು ದಾರನೇ ತಗೋಬೇಕು. ಶನಿ ಮಹಾತ್ಮನಿಗೆ ಕಪ್ಪು ಅಂದರೆ ತುಂಬ ಇಷ್ಟ ಅಂತೆ. ಕಾಗೆನೂ ಕೂಡ ಕಪ್ಪು ನೋಡ್ಬೋದು. ಹಾಗಾಗಿ ಶನಿ ದೇವರಿಗೆ ಕಪ್ಪು ವಸ್ತ್ರ, ಕಪ್ಪು ಬಟ್ಟೆ, ಕಪ್ಪು ದಾರ ಎಲ್ಲ ಇಷ್ಟ ಆಗಿರೋದ್ರಿಂದ ಕಪ್ಪು ಎಳ್ಳು ಮತ್ತು ಕಪ್ಪು ಬಟ್ಟೆ, ಕಪ್ಪು ದಾರದಿಂದನೇ ಎಳ್ಗಂಟನ್ನ ಮಾಡಬೇಕು. ನೋಡಿ, ಇವಾಗ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ದೇವಸ್ಥಾನಕ್ಕೆ ಹೋಗೋಕೆ ಲೇಟ್ ಆಗುತ್ತೆ ಅಂತ ನಮ್ಮಮ್ಮನೇ ಕಸ ಹೊಡ್ಕೊಟ್ರು. ಇವಾಗ ನೆಲ ಒರೆಸೋದಕ್ಕೆ ನೀರು ಹಿಡಿತಾ ಇದ್ದೀನಿ. ನೋಡಿ, ನೀಮ್ ಆಯಿಲ್ ಪೆನಾಲ್ನ 2 ಮುಚ್ಚುಳ್ಕ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ನೆಲ ಒರೆಸೋದಕ್ಕೆ ಹಾಕ್ಕೊತೀನಿ. ಅದನ್ನು ಹಾಕೋದ್ರಿಂದ ಸ್ವಲ್ಪ ನೆಗೆಟಿವ್ ಎನರ್ಜಿ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು, ಯಾರೋ ಹೀಗೆ ಹೇಳಿದರು. ಹಾಗಾಗಿ ನಾನು ಅದನ್ನೇ ಯಾವಾಗಲೂ ಹಾಕ್ಕೋತೀನಿ. ಇವಾಗ ನೆಲ ಎಲ್ಲ ಒರೆಸ್ಕೊತೀನಿ. ಯಾವಾಗಲೂ ಎಳ್ಗಂಟು ಮಾಡಬೇಕಾದ್ರೆ ಮತ್ತು ಎಳ್ಗಂಟು ಹಚ್ಚೋಕೆ ಹೋಗಬೇಕಾದ್ರೆ ಮನೆ ಪೂರ್ತಿ ಕ್ಲೀನಾಗಿರಬೇಕು, ಮಡಿಯಿಂದನೇ ಮಾಡಬೇಕು. ಎಳ್ಗಂಟು ಮಾಡಬೇಕಾದ್ರೂ ಅಷ್ಟೇ ಸ್ನಾನ ಮಾಡ್ಕೊಂಬಿಟ್ಟೆ ಮಾಡಬೇಕು, ಹಾಗೆ ಮಾಡಬಾರ್ದು.
ನೋಡಿ, ಇವಾಗ ನೆಲ ಒರೆಸೋದೆಲ್ಲ ಆಯಿತು. ಇವಾಗ ಹೊರಗಡೆ ಕೂಡ ನೆಲ ಒರೆಸ್ಕೊತಾ ಇದ್ದೀನಿ. ಪೂರ್ತಿ ನೆಲ ಒರೆಸೋದಾಯಿತು. ಮ್ಯಾಟೆಲ್ಲ ಹಾಕ್ಕೊಳ್ಳೋಣ. ನೆಲ ಒರೆಸಿದ ನೀರಿರುತ್ತಲ್ಲ, ಹಾಗೆ ಪೆನಾಯಿಲ್ ಹಾಕಿರೋದ್ರಿಂದ ಗಿಡಗಳಿಗೆ ಹಾಕಲ್ಲ, ಬೇರೆ ಕಡೆ ಚೆಲ್ತೀನಿ. ನೆಕ್ಸ್ಟ್ ಇವಾಗ ಬಾಗಿಲಿಗೆಲ್ಲ ನೀರು ಹಾಕ್ಕೊಳ್ತೀನಿ. ಸಂಜೆ ಆಗಿದೆ ನೋಡಿ. ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟೊತ್ತಿಗೆ 5 ಗಂಟೆ ಆಯಿತು. ನಾನು 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ದೆ. ಇವಾಗ ಮನೆ ಪೂರ್ತಿ ಕ್ಲೀನಾಗಿದೆ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ನಾನ ಮಾಡ್ಕೊಂಡ್ಬಂದು ಎಳ್ಗಂಟು ಮಾಡ್ಕೋಬೇಕು. ಸ್ನಾನ ಮಾಡೋಕ್ಕೆ ಬಟ್ಟೆ ತಗೊಳ್ತೀನಿ. ಸ್ನಾನ ಮಾಡಾಯಿತು. ಇವಾಗ ಎಳ್ಗಂಟು ಮಾಡ್ತಾಯಿದ್ದೀನಿ ನೋಡಿ. ಬ್ಲ್ಯಾಕ್ ಕಲರ್ ಬಟ್ಟೆ ತೊಗೊಂಡಿದ್ದೀನಿ. ಸಣ್ಣ ಸಣ್ಣದಾಗಿ 9 ತುಂಡಾಗಿ ಕತ್ತರಿಸ್ಕೋಬೇಕು ಬಟ್ಟೆನ. ನೋಡಿ, 9 ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಕಪ್ಪು ಬಟ್ಟೆಯಲ್ಲಿ ಕಪ್ಪು ಎಳ್ಳು ಹಾಕ್ಬಿಟ್ಟು ಈ ಥರ ಸುತ್ತಬೇಕು. ಆಮೇಲೆ ಕಪ್ಪು ದಾರನೇ ತಗೋಬೇಕು. ಆ ಕಪ್ಪು ದಾರ ತೊಗೊಂಡ್ಬಿಟ್ಟು ಆ ಕಪ್ಪು ದಾರನ ಹಾಗೆ ಸುತ್ತಬೇಕು. ಹೀಗೆ ಗಂಟು ಹಾಕ್ಬಾರ್ದು. ಹಾಗೆ ಈ ಥರ ಸುತ್ತಿ ಒಂದು 5 or 6 round ಸುತ್ತಬಿಟ್ಟು ಹಾಗೆ ಕಟ್ ಮಾಡಿ, ಅದೇನು ಬಿಚ್ಕೊಳ್ಳೋದಿಲ್ಲ, ಗಂಟು ಹಾಕ್ಬಾರ್ದು. ನೋಡಿ, ಇಷ್ಟಿದ್ರೆ ಸಾಕು. ಈ ಥರ ಮಾಡಬೇಕು ಎಳ್ಗಂಟ. ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ. ಯಾವಾಗಲೂ ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ಹೊಸ್ತಿಲೆಲ್ಲ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮ್ಮಮ್ಮನೂ ಪೂಜೆ ಮಾಡ್ತಾ ಇದ್ದಾರೆ.
ನೋಡಿ, ದೇವಸ್ಥಾನಕ್ಕೆ ಹೋಗೋದಕ್ಕೆ ಎಳ್ಗಂಟು ತಗೊಂಡಾಯಿತು. ಎಳ್ಗಂಟು ಹಚ್ಚಬೇಕಾದ್ರೆ ಮೂರು ಥರದ ಎಣ್ಣೆ ಹಾಕ್ಕೋಬೇಕು. ಯಾವುದಾದ್ರೂ ಮೂರು ಥರ ಎಣ್ಣೆ, ಎಳ್ಳೆಣ್ಣೆ ಮತ್ತು ಒಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಹಾಕ್ಕೋಬೋದು. ಇಲ್ಲ ದೀಪದ ಎಣ್ಣೆ, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆನಾದರೂ ಹಾಕ್ಕೋಬೋದು. ಮೂರು ಥರ ಎಣ್ಣೆ ಹಾಕ್ಕೊಂಬಿಟ್ಟು ತಗೊಂಡೋಗಬೇಕು. ನೋಡಿ, ನಮ್ಮೂರು ದೇವಸ್ಥಾನಕ್ಕೆ ಬಂದಿದ್ದೀನಿ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆದರೆ ದೇವಸ್ಥಾನ ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಎಳ್ಗಂಟನ್ನ ಹಚ್ಚಬಾರ್ದು. ಅಲ್ಲಿ ನವಗ್ರಹ ಇರುತ್ತಲ್ಲ, ಅಲ್ಲಿ ಮಾತ್ರ ಎಳ್ಗಂಟನ್ನು ಹಚ್ಚಬೇಕು. ಅಲ್ಲೂ ಕೂಡ ಎಲ್ಲ ದೇವ್ರ ಮುಂದೆ ಇಟ್ಟು ಹಚ್ಚಬಾರ್ದು. ಅದು ಶನಿ ದೇವರು ಕಾಗೆ ಮೇಲೆ ಕೂತಿರುತ್ತಲ್ಲ, ಅದು ಶನಿ ದೇವರು, ಅದ್ರ ಮುಂದೆ ಮಾತ್ರ ಎಳ್ಗಂಟನ್ನ ಹಚ್ಚಬೇಕು. ದೇವಸ್ಥಾನದಿಂದ ವಾಪಸ್ ಬಂದಾಯಿತು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಥರ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಷ್ಟ ಆದರೆ ಕಮೆಂಟ್ ಮಾಡಿ.